ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಸಹಸ್ರಾರು ಶಿಷ್ಯ ಭಕ್ತರಿಗೆ ತಪ್ತಧಾರಣೆ ಶ್ರೀ ಸುಬುಧೇಂದ್ರ ಶ್ರೀಗಳಿಂದ. ಜಯನಗರದ 5ನೇ ಬಡಾವಣೆಯ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಪ್ರಥಮ ಏಕಾದಶಿ ಪ್ರಯುಕ್ತ ಪರಮ ಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳರವರು ಬೆಳಗ್ಗೆ 6:30ಕ್ಕೆ ಶ್ರೀ ರಾಮದೇವರ ಸಂಸ್ಥಾನ ಪೂಜೆಯನ್ನ ನೆರವೇರಿಸಿ ನಂತರ ಸುವರ್ಣದ ತೊಟ್ಟಿಲಿನಲ್ಲಿ ಶ್ರೀಮಾನ್ ಮೂಲ ರಾಮದೇವರಿಗೆ ಮಂಗಳಾರತಿಯನ್ನ ನೆರವೇರಿಸಿ ಸುದರ್ಶನ ಹೋಮದೊಂದಿಗೆ ತಪ್ತ ಮುದ್ರಧಾರಣೆಯನ್ನ ತಾವು ಸ್ವೀಕರಿಸಿ 35,000ಕ್ಕೂ ಮಿಗಿಲಾಗಿ ಸಹಸ್ರಾರು ಶಿಷ್ಯ ಭಕ್ತರಿಗೆ ಬೆಳಗ್ಗೆ 7:30ರಿಂದ ರಾತ್ರಿ 10:30ರವರೆಗೂ ಮುದ್ರಧಾರಣೆಯನ್ನ ನೆರವೇರಿಸಿದ್ರು. ಬೆಳಗ್ಗೆಯಿಂದ ರಾತ್ರಿಯವರೆಗೆ ನಾಡಿನ ಪ್ರಖ್ಯಾತ ವಿದ್ವಾಂಸರುಗಳಿಂದ ಅಖಂಡ ಭಾಗವತ ಪ್ರವಚನ ಆಯೋಜಿಸಲಾಗಿತ್ತು. ಈ ಎಲ್ಲಾ ಕಾರ್ಯಕ್ರಮಗಳು ಶ್ರೀಮಠದ ಹಿರಿಯ ವ್ಯವಸ್ಥಾಪಕರಾದ ಶ್ರೀ RK ವಾದೀಂದ್ರಾಚಾರ್ಯರ ನೇತೃತ್ವದಲ್ಲಿ ಜರುಗಿದವು. ಈ ಸಂದರ್ಭದಲ್ಲಿ ಮುದ್ರಧಾರಣೆ ಸ್ವೀಕರಿಸಲು ಆಗಮಿಸಿದ ಶಿಷ್ಯರಿಗಾಗಿ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ವಯೋವೃದ್ಧರಿಗೂ ವಿಕಲಚೇತನರಿಗೂ ಪ್ರತ್ಯೇಕ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈ ವ್ಯವಸ್ಥೆಯನ್ನ ಕಂಡ ಶಿಷ್ಯ ಭಕ್ತರು ಸಂತೋಷವನ್ನ ವ್ಯಕ್ತಪಡಿಸುತ್ತಾ ಮುದ್ರಧಾರಣವನ್ನ ಸ್ವೀಕರಿಸಿ ಶ್ರೀ ಹರವಾಯಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಚಿತ್ರನಟಿ ತಾರಾ ಅನುರಾಧ ಮತ್ತು ಚಿತ್ರನಟಿ ಪ್ರೇಮಾರವರು, ಚಿತ್ರನಟಿ ಸುಜಾತ ಅಕ್ಷಯ್ ರವರು ಕೂಡ ಮುದ್ರಧಾರಣವನ್ನ ಸ್ವೀಕರಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾದರು.
ಈ ಕಡೆ ಹೋಗಿ ಬನ್ನಿ ಅಮ್ಮ, ಬನ್ನಿ ಬನ್ನಿ.
ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದಿನಿಂದ ಭಗವಂತನಿಗೆ ಅತಿ ಪ್ರಿಯವಾದಂತಹ ಕಾಲ ಚಾತುರ್ಮಾಸ್ಯ ಕಾಲ. ವರಾಹರೂಪಿಯಾದಂತಹ ಪರಮಾತ್ಮ ಭೂದೇವಿಗೆ ತನಗೆ ಅತಿ ಪ್ರಿಯವಾದಂತಹ ಕಾಲ ಯಾವುದು ಅಂತ ಹೇಳುವಾಗ ಅಸ್ಥಿ ಪ್ರಿಯತಮ ಕಾಲ ಎಂಬುದಾಗಿ ಈ ಚಾತುರ್ಮಾಸ್ಯದ ಅವಧಿ ತನಗೆ ಅತಿ ಪ್ರಿಯವಾದ ಕಾಲ ಎಂಬುದಾಗಿ ವರಾಹ ಪುರಾಣದಲ್ಲಿ ವಿವರಿಸಿದ್ದಾನೆ. ಅಂತಹ ಪರಮಾತ್ಮನಿಗೆ ಅತಿ ಪ್ರಿಯವಾದಂತಹ ಈ ಕಾಲದಲ್ಲಿ ಇಂದಿನಿಂದ ಈ ಚಾತುರ್ಮಾಸ್ಯದ ಅವಧಿ ಅನ್ನುವಂತಹದ್ದು ಪ್ರಾರಂಭವಾಗ್ತಾ ಇದೆ. ಚಾತುರ್ಮಾಸ್ಯದ ಅವಧಿಯಲ್ಲಿ ಭಗವಂತ ಇಂದಿನಿಂದ ಯೋಗ ನಿದ್ರೆಗೆ ಅವನು ಆಸೀನನಾಗಿದ್ದಾನೆ. ಯೋಗ ನಿದ್ರಾರೂಢನಾದಂತಹ ಭಗವಂತನ ಒಂದು ಶಯನೋತ್ಸವ ಅನ್ನುವಂತಹ ಈ ಕಾರ್ಯಕ್ರಮ ಏನಿದೆ, ಇಂದಿನ ದಿನ ಪೂಜಾರಾಧನೆಗಳ ನಂತರದಲ್ಲಿ ಭಗವಂತನಿಗೆ ಶಯನೋತ್ಸವದ ಒಂದು ಕಾರ್ಯಕ್ರಮವನ್ನ ಶಾಸ್ತ್ರ ಪುರಾಣಗಳಲ್ಲಿ ಹೇಳಿದಂತೆ ನಾವೆಲ್ಲ ಆಚರಿಸ್ತೇವೆ. ಆ ಶಯನೋತ್ಸವದ ಸಂದರ್ಭದ ಈ ಪರಮ ಪವಿತ್ರವಾದ ದಿನವನ್ನ ವರ್ಷದ 24 ಏಕಾದಶಿಗಳಲ್ಲಿ ಶಯನಿ ಎಂಬುದಾಗಿ ಈ ಏಕಾದಶಿಗೆ ಶಾಸ್ತ್ರಗಳಲ್ಲಿ ಮಹತ್ವವನ್ನು ನೀಡಿದ್ದಾರೆ. ಇಂತಹ ಏಕಾದಶಿಯಿಂದ ಪ್ರಾರಂಭ ಮಾಡಿ 4 ತಿಂಗಳುಗಳ ಕಾಲ ಏನು ಭಗವಂತನಿಗೆ ಅತಿ ಪ್ರಿಯವಾದ ಕಾಲ ಇದೆ, ಈ ಕಾಲದಲ್ಲಿ ಭಗವಂತನ ಪ್ರೀತಿಗೋಸ್ಕರವಾಗಿ ಅನೇಕ ವ್ರತ ನಿಯಮಗಳು, ಉಪವಾಸಗಳು, ದಾನ ಧರ್ಮಗಳು, ವಿಶೇಷ ಪೂಜೆಗಳು, ಜಪಗಳು ಇವುಗಳನ್ನೆಲ್ಲ ಶಾಸ್ತ್ರದಲ್ಲಿ ವಿಧಾನ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಭಗವಂತನ ಪ್ರೀತಿಗೋಸ್ಕರವಾಗಿ ಆಚರಿಸುವಂತಹ ಈ ಚಾತುರ್ಮಾಸ್ಯದ ವ್ರತದಲ್ಲಿ ಮೊದಲಿಗೆ ನಾವು ನಮ್ಮ ದೇಹ ಶುದ್ಧಿಗೋಸ್ಕರವಾಗಿ ತಾಪ ಸಂಸ್ಕಾರ ಎಂಬುದಾಗಿ ಮಾಡಿಕೊಳ್ಬೇಕು. ಪಂಚ ಸಂಸ್ಕಾರಗಳನ್ನು ಶಾಸ್ತ್ರದಲ್ಲಿ ವಿಧಾನ ಮಾಡಿದೆ. ನಾಮ ಸಂಸ್ಕಾರ, ಪುಂಡ್ರ ಸಂಸ್ಕಾರ, ತಾಪ ಸಂಸ್ಕಾರ ಮೊದಲಾದಂತಹ 5 ಸಂಸ್ಕಾರಗಳು ಹೇಳಿದ್ದಾವೆ. ಅವುಗಳಲ್ಲಿ ತಾಪ ಸಂಸ್ಕಾರ ಅಂದರೆ ಭಗವಂತನನ್ನು ಉದ್ದೇಶ ಮಾಡಿ ಸುದರ್ಶನ ಹೋಮ, ಸುದರ್ಶನ ಮಂತ್ರಗಳಿಂದ ಸುದರ್ಶನ ಹೋಮವನ್ನು ಮಾಡಿ ಆ ಅಗ್ನಿಯಲ್ಲಿ ಚೆನ್ನಾಗಿ ಕಾಯಿಸಿದಂತಹ ಭಗವಂತನ ಆಯುಧಗಳಾದ ಚಕ್ರ ಶಂಖಗಳನ್ನು ನಾವು ನಮ್ಮ ದೇಹ ಶುದ್ಧಿಗೋಸ್ಕರವಾಗಿ ಬಲ ಮತ್ತು ಎಡಭುಜಗಳಲ್ಲಿ ಮಾತ್ರ ಧಾರಣವನ್ನು ಮಾಡಿ ಗುರುಗಳ ಮೂಲಕವಾಗಿ, ನಮ್ಮ ಕುಲಗುರುಗಳ ಪೀಠದ ಗುರುಗಳ ಮೂಲಕವಾಗಿ ನಾವು ಮಾಡಿಸಿಕೊಂಡು ನಮ್ಮ ದೇಹವನ್ನು ಶುದ್ಧಿ ಮಾಡಿಕೊಳ್ಬೇಕು.
ನಿನ್ನೆಯಿಂದ ಚಾತುರ್ಮಾಸ್ಯದ ಪರಮ ಪವಿತ್ರ ಅವಧಿ ಪ್ರಾರಂಭವಾಗಿದೆ. ನಿನ್ನೆ ಸುದರ್ಶನ ಹೋಮ, ತಪ್ತಮುದ್ರಾಧಾರಣೆ, ವಿಷ್ಣು ಶಯನೋತ್ಸವ ಮೊದಲಾದಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಶಾಸ್ತ್ರ ಮತ್ತು ನಮ್ಮ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಆಚರಿಸಲಾಗಿದೆ. ಇಂದು ಪಂಚಗವ್ಯ ದ್ವಾದಶಿ ಎಂಬುದಾಗಿ ಪಂಚಗವ್ಯವನ್ನು ವಿಶೇಷವಾಗಿ ಮೇಲನ ಮಾಡಿ ಮಂತ್ರಪೂರ್ವಕವಾಗಿ ಪಂಚಗವ್ಯವನ್ನು ಪ್ರಾಶನ ಮಾಡಿ ಚಾತುರ್ಮಾಸ್ಯದ ವ್ರತಕ್ಕೋಸ್ಕರವಾಗಿ ನಮ್ಮ ಶರೀರ ಶುದ್ಧಿ ಇವುಗಳಿಗೋಸ್ಕರವಾಗಿ ಪಂಚಗವ್ಯ ಪ್ರಾಶನ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಪ್ರಾತಃ ಕಾಲದಲ್ಲಿ ಮೂಲರಾಮದೇವರ ಪೂಜೆ, ರಾಘವೇಂದ್ರ ಸ್ವಾಮಿಗಳವರ ಮೊದಲಾದಂತಹ ಎಲ್ಲ ಯತಿವರೇಣ್ಯರ ಹಸ್ತೋದಕ, ಪಂಚಗವ್ಯ ಪ್ರಾಶನ ಮೊದಲಾದ ಕಾರ್ಯಕ್ರಮಗಳು ಮಾಡಿ ನಿನ್ನೆ ದಿನ ಮುದ್ರಾಧಾರಣೆ ಪಡೆದಂತಹ ಭಕ್ತರಿಗೆಲ್ಲ ಇವತ್ತು ಫಲಮಂತ್ರಾಕ್ಷತೆಯನ್ನೆಲ್ಲ ನೀಡಿದ್ದೇವೆ. ಇಂದು ಮತ್ತು ನಾಳೆ 2 ದಿನಗಳ ಕಾಲ ಬೆಂಗಳೂರು ನಗರದಲ್ಲಿ ವಾಸ್ತವ್ಯವನ್ನು ಹೂಡಿ ನಾಳೆ ಸಂಜೆ ಮೇಲೆ ನಾವು ಮಂತ್ರಾಲಯದ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.